Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಾಯಂಕಾಲದಿಂದ ಇವತ್ತಿನ ಡೈಲಿ ರುಟೀನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ರುಟೀನ್ ಸೊ ಹೇಗಿರುತ್ತೆ, ಸೊ ಪೂರ್ತಿ ವ್ಲಾಗ್ಸನ್ನು ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಇವತ್ತು ನಿಖಿಲ್ ಬರ್ತಡೇ ಇದೆ, ಅಂದರೆ ಅಣ್ಣನ ಮಗನ ಬರ್ತಡೇ ಇದೆ. ಸೊ ಬನ್ನಿ, ಅವ್ನ ಬರ್ತಡೇನ ಈ ವಿಡಿಯೋಲ್ಲಿ ಶೇರ್ ಮಾಡ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲೋ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಸಂಜೆ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಅಣ್ಣನ ಮಗನ ಬರ್ತಡೇ ಬ್ಲಾಗ್ಸ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ?
ಹಲೋ ಗೈಸ್, ಇವತ್ತು ನನ್ನ ಬರ್ತಡೇ. ಇನ್ನೂ ಡ್ರೆಸ್ ಹಾಕಿಲ್ಲ, ಹಾಕ್ಬೇಕು.
Nikhil birthday, Nikhil birthday.
Thank you.
ಇವತ್ತಿನ ವಿಡಿಯೋ ಅಲ್ಲಿ ಪೂರ್ತಿ ಬರ್ತಡೇ ಬ್ಲಾಗ್ಸೇ ಆಗಿರುತ್ತೆ. ಯಾವುದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇಲ್ಲ. ಎಲ್ಲ ರೆಸಿಪೀಸ್ನ ನಾನು ಏನೇನು ಮಾಡ್ಕೊಂಡಿದ್ದೀನಿ ಇವತ್ತು ಬರ್ತಡೇ ಸ್ಪೆಷಲ್ ಅಂತೇಳಿ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಸೊ ಪೂರ್ತಿ ವ್ಲಾಗ್ಸನ್ನು ನೋಡ್ತಾಯಿರಿ. ಹಾಗೆ ಇವತ್ತು ಅಮ್ಮ ಡ್ಯಾನ್ಸ್ ಕೂಡ ಮಾಡ್ತಾರೆ. ಸೊ ಮಕ್ಕಳು ಮತ್ತು ಅಮ್ಮ ಎಲ್ಲರೂ ಡ್ಯಾನ್ಸ್ ಮಾಡೋದನ್ನು ಈ ವಿಡಿಯೋಲ್ಲಿ ಶೇರ್ ಮಾಡಿದ್ದೀನಿ. ಒಂದು ಅರ್ಧ ವಿಡಿಯೋ ನಾನು ವಾಯ್ಸ್ ಓವರ್ ಕೊಡ್ತೀನಿ, ಇನ್ನು ಅರ್ಧ ವಿಡಿಯೋನ ಹಾಗೆಯೇ ಮ್ಯೂಸಿಕ್ ಮೂಲಕ ಕೊಟ್ಟಿರ್ತೀನಿ. ಸೊ ಪೂರ್ತಿ ವ್ಲಾಗ್ಸನ್ನು ನೋಡಿ. ಹಾಗೆ ಇವತ್ತಿನ ನಿಖಿಲ್ ಬರ್ತಡೇ ಯಾವ ಥರ ಹೋಗುತ್ತೆ ವಿಡಿಯೋನ ಸ್ವಲ್ಪ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲ ಎಡಿಟಿಂಗ್ ಮಾಡಿ ವಿಡಿಯೋನ ಮಾಡೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಅವ್ನ ಬರ್ತಡೇ ಇವ ಒಂದನೇ ತಾರೀಕಿತ್ತು. ಸೊ ಇವತ್ತು ಸ್ವಲ್ಪ ನಾಲ್ಕನೇ ತಾರೀಕು ಹಂಗೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಕೊನೆಯವರೆಗೂ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಹೇಗಿತ್ತು ಇವತ್ತಿನ ಈ ವ್ಲಾಗ್ಸ್ ಅಂಥೇಳಿ ತಪ್ಪದಿರೇ ಕಮೆಂಟ್ ಮಾಡಿ. ಸೊ ನೋಡಿ, ನಿಖಿಲ್ ಬರ್ತಡೇ ಕೇಕ್ ಕೂಡ ಬಂತು. ಹಾಗೆ ಎಲ್ಲರೂ ಸೇರಿಕೊಂಡು ಅವ್ನ ಬರ್ತಡೇಗೆ ಅಂಥೇಳಿ ಎಲ್ಲನೂ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಇನ್ನು ನಾನು ನಮ್ಮ ಮನೆಯವರಿಬ್ಬರು ಸೇರಿಕೊಂಡು ಅಡುಗೆನ ಮಾಡ್ತಾ ಇದ್ದೀವಿ ಇವಾಗ. ಮತ್ತು ಇವತ್ತು ಬರ್ತಡೇ ದಿವಸ ಏನೇನು ಅಡುಗೆ ಮಾಡಿಕೊಂಡೆ ಅಂತ ಹೇಳಿ ನಾನು ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ ಡೀಟೇಲಾಗಿ. ಮತ್ತು ಈ ಎಲ್ಲ ರೆಸಿಪಿನ ನಾನು ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್, ಆಲ್ರೆಡಿ ಕೆಲವೊಂದು ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನೊಂದೆರಡು ರೆಸಿಪಿ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋಲ್ಲಿ ಶೇರ್ ಮಾಡ್ಕೊಳ್ತೀನಿ. ಎಲ್ಲ ಮನೆಗಳಲ್ಲೇ ಅಡುಗೆನ ಮಾಡಿದ್ವಿ ನಾವು. ಈ ರೀತಿಯಾಗಿ ವೆಜ್ ಪಲಾವ್ ಮಾಡಿದ್ವಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಸೊ ನಾನು ವೆಜ್ ಪಲಾವ್ ಮಾಡಿ, ಅಂದರೆ ಎರಡು ಕುಕ್ಕರ್ ಆಗೋಷ್ಟು ಎಲ್ಲರಿಗೂ ಆಗಬೇಕಲ್ವ, ಸೊ ಎರಡು ಕುಕ್ಕರ್ ಅಷ್ಟು ಪಲಾವ್ನ ಮಾಡಿದ್ವಿ ಬಿಸಿ ಬಿಸಿ. ಹಾಗೆ ವೈಟ್ ರೈಸು, ಸ್ವಲ್ಪ ರಸ ಇಷ್ಟನ್ನು ಮಾಡಿ, ಮತ್ತು ಹೆಸರುಬೇಳೆ ಕೋಸಂಬರಿ, ಸೌತೆಕಾಯಿ ಮೊಸರು ಬಜ್ಜಿ ಅದೆಲ್ಲ ಮಾಡಿದ್ವಿ ನಾವು. ಹಾಗೆ ಅದೆಲ್ಲ ನಾನು ಮ ಕೋಸಂಬರಿದೆಲ್ಲ ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ ಇವಾಗ ಅಮ್ಮ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಅಮ್ಮ ಮತ್ತು ಮಕ್ಕಳು ಎಲ್ಲ ಸೇರಿಕೊಂಡು ಮತ್ತು ವಿಡಿಯೋ ಪೂರ್ತಿಯಾಗಿ ಫುಲ್ಲು ಡಿ ಜೆ ಥರ ಸಾಂಗ್ಸ್ ಎಲ್ಲನೂ ಹಾಕಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಒಂದು ಸ್ವಲ್ಪ ವಾಯ್ಸ್ ಓವರ್ ಕೊಡೋಣ ಅಂತೇಳಿ ವಿಡಿಯೋನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಅಮ್ಮ ಡ್ಯಾನ್ಸ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ನಾನು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಅಮ್ಮ ಎಷ್ಟೊತ್ತು ಡ್ಯಾನ್ಸ್ ಮಾಡಿದ್ರು ಅದೆಲ್ಲ ಪೂರ್ತಿಯಾಗಿ ವಿಡಿಯೋ ಮಾಡಿಕೊಂಡು ಇವತ್ತಿನ ಬ್ಲಾಗಲ್ಲಿ ನೀವು ನೋಡಿ ಅಂತೇಳಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಿಖಿಲ್ ಬರ್ತಡೇ ಸ್ಪೆಷಲ್, ಎಲ್ಲರೂ ಡ್ಯಾನ್ಸು ಹಾಗೆ ಎಲ್ಲರೂ ಖುಷಿ ಖುಷಿಯಾಗಿ ಬರ್ತಡೇನ ಮಾಡಿ, ಸೊ ಮನೆಯಲ್ಲೇ ಎಲ್ಲರಿಗೂ ಅಡುಗೆನ ಬಡಿಸಿ ಊಟನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿವಸ. ಸೊ ಇವತ್ತಿನ ಈ ಬರ್ತಡೇ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಹಾಡು ಎಲ್ಲ ಹಾಕಿದ್ರಲ್ಲ, ಕಾಪಿ ರೈಟಿಂಗ್ ಬರುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಕೊಟ್ಟು ಇನ್ನು ಅರ್ಧ ವಿಡಿಯೋನ ನಾನು ಹಾಗೆ ಮ್ಯೂಸಿಕ್ನ ಹಾಕಿರ್ತೀನಿ. ಪೂರ್ತಿ ವ್ಲಾಗ್ಸ್ ನೋಡಿ. ಇನ್ನು ಅಕ್ಕವ್ರು ಬಂದಿರಲಿಲ್ಲ, ಸೊ ಅವ್ರು ಬರೋಕ್ಕೆ ಮುಂಚೆನೇ ಡ್ಯಾನ್ಸ್ ಮಾಡ್ತಾವ್ರೆ. ಇನ್ನು ಕೇಕ್ ಕೂಡ ಕಟಿಂಗ್ ಮಾಡಿಸಿಲ್ಲ. ಇವಾಗ ಅಕ್ಕವ್ರು ಬಂದಮೇಲೆ ಕೇಕ್ ಕಟ್ ಮಾಡ್ತಾನೆ. ಆವಾಗ ಕೇಕ್ ಇವಾಗ ಕಟ್ ಮಾಡ್ತಾ ಇದ್ದಾನೆ. ಸೊ ಪೂರ್ತಿ ಬ್ಲಾಗ್ಸ್ ನೋಡಿ ಫ್ರೆಂಡ್ಸ್. ಹಾಡಿ
अरे अभी तो पार्टी शुरू
ಬೇಕಂತ.